ಲೋಕಸಭಾ ಚುನಾವಣೆಗೆ ಕೆಲವೇ ದಿನ ಬಾಕಿ ಇರುವ ಹೊತ್ತಲ್ಲೇ ಮಹತ್ವದ ರಾಜಕೀಯ ಬೆಳವಣಿಗೆ. maharashtra ದ ಮಾಜಿ ಮುಖ್ಯಮಂತ್ರಿ ಅಶೋಕ್ ರಾವ್ ಶಂಕರ್ ರಾವ್ ಚವ್ಹಾಣ್ ಅಥವಾ ashok chavan ಅವರು ಕಾಂಗ್ರೆಸ್ಗೆ ರಾಜೀನಾಮೆಯನ್ನ ನೀಡಿದ್ದಾರೆ. ಕಾಂಗ್ರೆಸ್ನ ಶಾಸಕ ಸ್ಥಾನಕ್ಕೆ ಇವತ್ತು ರಾಜೀನಾಮೆಯನ್ನ ಸಲ್ಲಿಸಿದ್ದಾರೆ. maharashtra ವಿಧಾನಸಭೆಯ ಸ್ಪೀಕರ್ ಅವರನ್ನ ಭೇಟಿಯಾಗಿ ಕಾಂಗ್ರೆಸ್ನ ಶಾಸಕ ಸ್ಥಾನಕ್ಕೆ ತಮ್ಮ ರಾಜೀನಾಮೆಯ ಪತ್ರವನ್ನ ಸಲ್ಲಿಕೆ ಮಾಡಿದ್ದಾರೆ. ಮಾಹಿತಿಗಳ ಪ್ರಕಾರ ಇವತ್ತೇ ಅಶೋಕ್ ರಾವ್ ಶಂಕರ್ ರಾವ್ ಚವ್ಹಾಣ್ ಅವರು ಬಿಜೆಪಿಗೆ ಸೇರ್ಪಡೆಯಾಗಲಿದ್ದಾರೆ. ಈ ಮುಖಾಂತರ maharashtra ದ ರಾಜಕೀಯದಲ್ಲಿ ದೊಡ್ಡ ಪಲ್ಲಟ. ಅಶೋಕ್ ರಾವ್ ಶಂಕರ್ ರಾವ್ ಚವ್ಹಾಣ್ ಅವರು ಎರಡು ಸಾವಿರದ ಎಂಟರಿಂದ ಎರಡು ಸಾವಿರದ ಎಂಟರ ಡಿಸೆಂಬರ್ನಿಂದ ನವೆಂಬರ್ ಎರಡು ಸಾವಿರದ ಹತ್ತರವರೆಗೆ maharashtra ದ ಮುಖ್ಯಮಂತ್ರಿಯಾಗಿ ಸೇವೆಯನ್ನ ಸಲ್ಲಿಸಿದ್ರು. ಆದರೆ ಆದರ್ಶ ಹಗರಣದಲ್ಲಿ, ಆದರ್ಶ ಸೊಸೈಟಿ ಹಗರಣದಲ್ಲಿ ಅವರ ಹೆಸರು ಕೇಳಿ ಬಂದ ಹಿನ್ನೆಲೆಯಲ್ಲಿ ಅವರಿಗೆ ಎರಡು ಸಾವಿರದ ಹತ್ತರಲ್ಲಿ ರಾಜೀನಾಮೆ ನೀಡುವಂತೆ congress ಸೂಚನೆಯನ್ನು ಕೊಡ್ತು, ರಾಜೀನಾಮೆಯನ್ನು ಕೊಟ್ಟರು. ಜೊತೆಗೆ ಇವರು ವಿಲಾಸರಾವ್ ದೇಶ್ಮುಖ್ ಅವರ ಸಂಪುಟದಲ್ಲೂ ಸಚಿವರಾಗಿದ್ರು. ಪ್ರಧಾನಮಂತ್ರಿಗಳಾಗಿದ್ದಂತಹ ಮನಮೋಹನ್ ಸಿಂಗ್ ಸರ್ಕಾರದಲ್ಲೂ ಕೂಡ ಇವರು ಸಚಿವರಾಗಿದ್ರು. ನಾಂದೇಡ್ ಲೋಕಸಭಾ ಕ್ಷೇತ್ರದಿಂದ ಎರಡು ಸಾವಿರದ ಹದಿನಾಲ್ಕರಲ್ಲಿ ಮೋದಿ ಅಲೆಯ ಹೊರತಾಗಿಯೂ ಗೆದ್ದು ಬಂದಿದ್ರು. ಕಾಂಗ್ರೆಸ್ನ ಅಭ್ಯರ್ಥಿಯಾಗಿ, ಕಾಂಗ್ರೆಸ್ನ ಸಂಸದರಾಗಿ. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಬಿಜೆಪಿ ಅಭ್ಯರ್ಥಿಯ ಎದುರು ashok chavan ಅವರು ಸೋಲನ್ನ ಅನುಭವಿಸಿದ್ರು. ತಮ್ಮನ್ನ congress ಸರಿಯಾಗಿ ನಡೆಸಿಕೊಳ್ತಾ ಇಲ್ಲ ಎನ್ನುವಂಥದ್ದು ಇವರ ಪ್ರಮುಖ ಆರೋಪ. ಇವರ ತಂದೆ ಕೂಡ ಕಾಂಗ್ರೆಸ್ನಲ್ಲಿ ಈ ಹಿಂದೆ ಮುಖ್ಯಮಂತ್ರಿ ಆಗಿದ್ದಂಥವ್ರು. ಸೊ ತಂದೆಯ ವಾರಸುದಾರಿಕೆ, ತಂದೆಯ ಪ್ರಭಾವದ ಕಾರಣಕ್ಕೋಸ್ಕರ ಇವರು ಕೂಡ ಕಾಂಗ್ರೆಸ್ನಲ್ಲಿ ಮುಖ್ಯಮಂತ್ರಿ ಆದ್ರು. ಬಟ್ ಈಗ congress ಅನ್ನ ಬಿಟ್ಟು ಬಿಜೆಪಿಗೆ ಹೋಗ್ತಾ ಇದ್ದಾರೆ. ಲೋಕಸಭಾ ಚುನಾವಣೆಯ ಹಿನ್ನೆಲೆಯಲ್ಲಿ ಮಹತ್ವದ ಬೆಳವಣಿಗೆ. ನಾಂದೇಡ್ನಲ್ಲಿ ಅಭಿವೃದ್ಧಿ ಯೋಜನೆಗಳಿಗೆ ಏಕನಾಥ್ ಶಿಂದೆ ಅವರ ಸರ್ಕಾರ ದೊಡ್ಡ ಮಟ್ಟದ ಅನುದಾನವನ್ನ ಬಿಡುಗಡೆ ಮಾಡಬಹುದು ಎನ್ನುವಂಥದ್ದು ಲೆಕ್ಕಾಚಾರ. ashok chavan ಅವರು congress ಅನ್ನ ಬಿಡ್ತಾರೆ ಎನ್ನುವಂಥದ್ದು ಇವತ್ತಿಗೆ ಅವರು ರಾಜೀನಾಮೆ ಕೊಟ್ಟಿರುವಂಥದ್ದು ದೊಡ್ಡ ಸುದ್ದಿ ಆಗಿರ್ಬೋದು. ಬಟ್ ಬಿಡ್ತಾರೆ ಎನ್ನುವಂಥದ್ದು ಕೆಲ ತಿಂಗಳಿಂದ ಹರಿದಾಡ್ತಾ ಇದೆ. ashok chavan ಅವರು congress ಅನ್ನು ಬಿಡ್ತಾರೆ, ಬಿಜೆಪಿಗೆ ಹೋಗ್ತಾರೆ ಎನ್ನುವಂಥದ್ದು. ಬಟ್ ಆ ಊಹೆ, ಆ ಸುದ್ದಿಗಳೇನಿದ್ವು ಅದು ಇವತ್ತು ನಿಜ ಆಗಿರುವಂಥದ್ದು. ashok chavan ಅವರು ಬಿಜೆಪಿಗೆ ಸೇರ್ಪಡೆ ಆಗ್ತಾ ಇದ್ದಾರೆ. ಮಾಜಿ ಮುಖ್ಯಮಂತ್ರಿ ಕಾಂಗ್ರೆಸ್ಗೆ ರಾಜೀನಾಮೆ ಕೊಟ್ಟಿದ್ದಾರೆ.